Honnavara ಪಟ್ಟಣದ ಎಂಪಿಇ ಸೊಸೈಟಿಯ SDM ಪದವಿ ಪೂರ್ವ ಕಾಲೇಜಿನ ಸಭಾಭವನದಲ್ಲಿ ವ್ಯಕ್ತಿತ್ವ ವಿಕಸನ ಕುರಿತಾದ ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ದ್ವಿತೀಯ ಪಿಯುಸಿ ನಂತರದ ಸಾಂಪ್ರದಾಯಿಕ ಮತ್ತು ಉತ್ಸಾಹಭರಿತ ಉದ್ಯೋಗಾವಕಾಶದ ಬಗ್ಗೆ ಉಪನ್ಯಾಸ ನೀಡಿದ ಅಮೆಜಾನ್ ಕಂಪನಿಯ ಟೆಕ್ನಾಲಜಿಯ ಸೀನಿಯರ್ ಪ್ರಾಡಕ್ಟ್ ಮ್ಯಾನೇಜರ್ ಪವನ್ ಕುಮಾರ್ ಅವರು ಮಾತನಾಡಿ, ವಿದ್ಯಾರ್ಥಿಗಳು ನಿರ್ದಿಷ್ಟಪಡಿಸಿಕೊಂಡ ಗುರಿಯನ್ನ ಹೊಂದಿರಬೇಕು. ಕಲಿಯುವಿಕೆಯಲ್ಲಿ ಹೆಚ್ಚು ತೊಡಗಿಸಿಕೊಳ್ಳುವ ಗುಣವನ್ನ ಬೆಳೆಸಿಕೊಳ್ಳಿ, ನಿಮ್ಮ ವ್ಯಕ್ತಿತ್ವವನ್ನ ಸರಿಯಾಗಿ ರೂಪಿಸಿಕೊಳ್ಳಿ ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು.
I am uh, very glad, you know, and uh, ಈಗ ಒಂದು ಇಪ್ಪತ್ತು ವರ್ಷದ ಮೇಲಾಯ್ತು ನಾವು when I did my P U C here. ನಾನು ಇಲ್ಲೇ ಹುಟ್ಟಿ ಬೆಳೆದದ್ದು. ಹೋಲಿ ರೋಸರಿ ಕಾನ್ವೆಂಟಲ್ಲಿ ಓದಿ, ಲೆವೆನ್ ಟ್ವೆಲ್ತ್ ಎಲ್ಲ ಇಲ್ಲೇ ಮುಗಿಸಿ, ಆಮೇಲೆ ಇಂಜಿನಿಯರಿಂಗ್ ಮಾಡಿ. I think if you dream and if you have that interest and passion, you can reach the goal, ಅಲ್ವಾ? So first of all, I am glad that I got this opportunity to speak to you all, right? Uh, because ನೀವೆಲ್ಲ ಇನ್ನೂ you're at a stage where you're deciding what you have to do, ಏನು ಮಾಡಬೇಕು next. So Professor G P Hegde ಅವರು ಒಂದ್ಸಲ ಬಂದು ಮಾತಾಡಲಿಕ್ಕೆ ಆಗತ್ತಾ ಅಂತ ಕೇಳಿದಾಗ, you know, I was more than happy because twenty years back I was sitting in your seat, and it's always interesting to hear from people who have seen little bit more than what you have seen, right? But ನಾನಿಲ್ಲಿ ಬರಬೇಕಾದ್ರೆ ಈಗ ಕೊಟ್ಟಂತ ಗೌರವ ಹಾಗೂ ಈ ಏನು ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತುಂಬ thanks for you know the respect and all the you know good words. With that, you know, uh, let's maybe get to the presentation and you know we'll discuss more on the presentation.
ಇಂಜಿನಿಯರಿಂಗ್ನಲ್ಲಿ ಇರುವ ವಿಧಗಳು ಹಾಗೂ ಅದರಲ್ಲಿರುವ ಉದ್ಯೋಗಾವಕಾಶಗಳ ಬಗ್ಗೆ ತಿಳಿಸಿದರು. ಇಂಜಿನಿಯರಿಂಗ್ನಲ್ಲಿ ಉತ್ತಮ ರ್ಯಾಂಕ್ ಬಂದಿಲ್ಲ ಎಂದು ಎದೆಗುಂದಬೇಡಿ. ಹಲವು ಸಲ ಉತ್ತಮ ರ್ಯಾಂಕಿಂಗ್ ಮಾತ್ರ ಉದ್ಯೋಗವನ್ನ ಪಡೆಯಲು ಅಥವಾ ಒಳ್ಳೆಯ ಕಾಲೇಜು ಸಿಗಲು ಕಾರಣವಾಗುವುದಿಲ್ಲ. ನಿಮ್ಮ ಆಸಕ್ತಿ ನೌಕರಿ ಮತ್ತು ಕಾಲೇಜು ಸಿಗಲು ಕಾರಣವಾಗುತ್ತದೆ ಎಂದು ಹೇಳಿದರು.
I genuinely hope.
That ಈ ಸೆಷನ್ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಈ session should be more like a dialogue, you know, where ನೀವು ಕ್ವಶನ್ ಕೇಳ್ಬೋದು. If you have any suggestions, ಕೈ ಎತ್ತಿ ನನಗೆ ಇಂಟರಪ್ಟ್ ಮಾಡಿ. It should not be a session where I am speaking and ನೀವೆಲ್ಲ ಕೇಳ್ತಾ ಇರ್ತೀರಿ, ಆಮೇಲೆ ಮಧ್ಯೆ ಎಲ್ಲ ನಿದ್ರೆ ಹೋಗ್ಬಿಟ್ರೆ ಕಷ್ಟ ಅಲ್ವಾ? Okay, so with that, let's see what's the agenda for today. So ಮೊಟ್ಟ ಮೊದಲನೇದಾಗಿ ಒಂದು ಕರಿಯರ್ ಅನ್ನ ಚೂಸ್ ಮಾಡಬೇಕಾದ್ರೆ what are some of the factors or ಹೇಗೆ ಡಿಸೈಡ್ ಮಾಡ್ಬೋದು ಈ ಕರಿಯರ್ ನನಗೆ ಸೂಟೇಬಲ್ ಇದೆಯೋ, ಈ ಕರಿಯರ್ ನನಗೆ ಸೂಟೇಬಲ್ ಇಲ್ಲ. I will spend a few minutes on it because that's pretty important. ಆಮೇಲೆ will talk about, ಈಗ ನಾನು ರೀಸೆಂಟ್ಲಿ ಮೀಟ್ ಆದಾಗ ಎಲ್ಲರೂ ಕೇಳ್ತಾರೆ, ಈ ಎ ಐ ಬರ್ತಾ ಇದೆ, ಎಮ್ ಎಲ್ ಬರ್ತಾ ಇದೆ, engineering is that still relevant, software engineers ಎಲ್ಲ ಹೋಗ್ಬಿಡ್ತಾರೋ ಏನಾಗುತ್ತೆ? So we'll touch up on that and then we'll also touch up on medicine and what other options other than engineering and medicine, because engineering, medicine are strong options, but even then you have alternatives that you know you can consider if you're interested. ಆಮೇಲೆ will talk about ಈಗ ಒಂದು ಬಿ ನಾವು ಎಂ ಬಿ ಬಿ ಎಸ್ ಮಾಡಿದ್ಮೇಲೆ is it like done there or are there more things that you can do, and also talk about ಈಗ ಹೊರಗಡೆ ಹೋಗಿ ವಿದ್ಯಾಭ್ಯಾಸ ಮಾಡೋದ್ರಿಂದ ಏನು ಬೆನಿಫಿಟ್ ಆಗ್ಬೋದು, is that good enough or should you do it or not. Krishnamurthy Bhat ಅವರು ಹೇಳಿದ ಹೇಳಿದಾಗೆ I take some fifteen to twenty minutes to go through the slides, but you know I would want you guys to ask questions, because ನಿಮ್ಮಲ್ಲಿ ಏನು ಕ್ವಶನ್ ಇದೆಯೋ ಅದಕ್ಕೆ ಉತ್ತರ ಹೇಳೋದು is you know preferred than talking something you know that I think is relevant. Okay, with that, let's get started.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಎಂಪಿಇ ಸೊಸೈಟಿಯ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, ಹೊನ್ನಾವರದಂತಹ ತಾಲೂಕಿನಲ್ಲಿಯೂ ಉತ್ತಮ ಸಾಧನೆಯನ್ನ ಮಾಡಿ ತೋರಿಸಬಹುದು. ವ್ಯವಸ್ಥೆ ಇರದ ಹೊತ್ತಲ್ಲೂ ಕೆಸಿಇಟಿಯಲ್ಲಿ ಅಂದು ಐವತ್ತಾರನೇ ರ್ಯಾಂಕ್ ಬಂದಿದ್ದಾರೆ. ಅವರ ಸಾಧನೆ ಎಲ್ಲರಿಗೂ ಮಾದರಿ. ವಿದ್ಯಾರ್ಥಿಗಳು ಹೊರ ಜಿಲ್ಲೆಗೆ ಹೋದರೆ ಮಾತ್ರ ಉತ್ತಮ ಫಲಿತಾಂಶ ಸಿಗುತ್ತೆ ಅನ್ನೋದು ಸುಳ್ಳು. ವಿದ್ಯಾರ್ಥಿಗಳು ಸಾಧನೆ ಮಾಡಿದವರ ಬಗ್ಗೆ ತಿಳಿದುಕೊಂಡು ಸ್ಫೂರ್ತಿಯನ್ನ ಪಡೆಯಬೇಕು ಎಂದು ಹೇಳಿದರು. ಇದೇ ವೇಳೆ ಪವನ್ ಕುಮಾರ್ ಅವರನ್ನ ಎಂಪಿಇ ಸೊಸೈಟಿಯ ಪರವಾಗಿ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಈ ವೇಳೆ ಎಂಪಿಇ ಸೊಸೈಟಿಯ ಜಂಟಿ ಕಾರ್ಯದರ್ಶಿ ಜಿಪಿ ಹೆಗಡೆ, ಡಾಕ್ಟರ್ ಶಿವರಾಮ್ ಶಾಸ್ತ್ರಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.